ಹಿಂದೂ ಧರ್ಮದ ನಮ್ಮ ಏನು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮತ್ತು ಮೊಸರು ಕುಡಿಕೆ ಕಾರ್ಯಕ್ರಮ ನಡೀತಾ ಇತ್ತು. ಆವಾಗ ಅಲ್ಲಿ ಪೊಲೀಸ್ ಇಲಾಖೆ ಬಂದು ಸೌಂಡ್ ಸಿಸ್ಟಮ್ ಅನ್ನ ಆ ವೇದಿಕೆಯಿಂದ ಪಡ್ಕೊಂಡು ಹೋಗಿದ್ದಾರೆ. ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಹಜವಾಗಿ ರಸಮಂಜರಿ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಕೃಷ್ಣ ವೇಷ ಸ್ಪರ್ಧೆ, ಭರತನಾಟ್ಯ, ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ತಮ್ಗೆ ಗೊತ್ತೇ ಇದೆ. ಇದರಿಂದ ಅಲ್ಲಿ ಇರುವಂಥ ಸೌಂಡ್ 50-40 ಡೆಸಿಬಲ್ಗಿಂತ ಜಾಸ್ತಿ ಸೌಂಡ್ ಹಾಕಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆ ಸೌಂಡನ್ನು ಸೀಸ್ ಮಾಡುವುದು, ಮತ್ತೆ ಆ ಆಯೋಜಕರ ಮೇಲೆ ಮತ್ತು ಸೌಂಡ್ ಸಿಸ್ಟಮ್ನ ಮಾಲಕರ ಮೇಲೆ ಕೇಸ್ ಹಾಕುವಂತ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಾಗ ಆದ್ರೆ, ಎರಡನೇ ಭಾಗ ಏನು ಅಂತ ಕೇಳಿದ್ರೆ, ರಾತ್ರಿ 10:30 ಗಂಟೆ ನಂತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡಬಾರ್ದು. ಪೊಲೀಸ್ ಇಲಾಖೆ ಬಂದು ಮೊಸರು ಕುಡಿಕೆಯ ಆ ಏನು ಕಟ್ಟಿದಂತ ಮಡಕೆ ಇದೆ, ಕರ ಅಂತ ಹೇಳ್ತೀವಿ, ಅದನ್ನು ಒಡಿಲಿಕ್ಕೆ ಹೋದಾಗ 10:30 11 ಆಯಿತು, ನಿಲ್ಲಿಸಿ ಮರುದಿನ ಮಾಡಿ ಅಂತ ಹೇಳುವ ರೀತಿಯಲ್ಲಿ ಹೇಳ್ತಾರೆ. ಇದಕ್ಕೆ ಅವರು ಕೇಳಿದ್ರೆ ಕೋರ್ಟ್ ಆದೇಶ, ಸರ್ಕಾರದ ಆದೇಶ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇರುವಾಗ ಕೂಡ ಈ ಕೋರ್ಟ್ ಆದೇಶ ಇತ್ತು, ಆವಾಗ ಈ ರೀತಿ ಯಾವುದೇ ತೊಂದರೆಗಳಾಗಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸರ್ಕಾರ, ಕಾನೂನು ಏನೇ ಇರಬಹುದು, ಧಾರ್ಮಿಕ ನಂಬಿಕೆ, ನಮ್ಮ ಕಾರ್ಯಕ್ರಮಗಳು ಸರಿಯಾಗಿ ತೊಂದರೆ ಆಗದಾಗಿತ್ತು.
ಓಕೆ,
ಇನ್ನು ಮುಂದೆ ಸಾರ್ವಜನಿಕ ಗಣೇಶೋತ್ಸವ ನಡೀಲಿಕ್ಕಿದೆ, ನವರಾತ್ರಿ ನಡೀಲಿಕ್ಕಿದೆ, ಇದಕ್ಕೆ ಯಾವುದಕ್ಕೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ಇದಕ್ಕೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವೇ ನೇರವಾಗಿ ಕಾರಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನ್ ಪ್ರತಿಪಕ್ಷ ನಾಯಕ
ಪಕ್ಷ ಗಿಕ್ಷ ತಗೊಳ್ಬೇಡಿ, ಇನ್ನ
ಎಲ್ಲರೂ ಮಾತು ಏನಿದು?
ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೊಡು.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಪಕ್ಷ ಇಲ್ಲ ಬಿಡಪ್ಪ.
ಯಾವುದೇ ಪಕ್ಷ ಅಥವಾ ಸರ್ಕಾರ ಹೊಣೆಯಲ್ಲ.
ಪಕ್ಷ ಗಿಕ್ಷ ತಗೋಬೇಡಪ್ಪ,
ಸಾರ್ವಜನಿಕ ಕಾರ್ಯಕ್ರಮ
ಗೋಪಾಲ್ ಕೃಷ್ಣ ಬೇಲೂರ್,
ಸರ್ಕಾರ ಬಗ್ಗೆ ಮಾತಾಡು, ಸರ್ಕಾರ ಬಗ್ಗೆ ಮಾತಾಡು.
ನಮ್ಮ ಸರ್ಕಾರ ಇದ್ದಾಗ ಆಗಿಲ್ಲ.
ಗೋಪಾಲ್ ಕೃಷ್ಣ ಅವರೇ,
ನೀ ಯಾಕೆ ಪಕ್ಷದ ಬಗ್ಗೆ ಮಾತಾಡ್ತೀಯ?
ಒಂದ್ ನಿಮಿಷ
ಬೇಲೂರ್
ಜವಾಬ್ದಾರಿ ಇದೆ.
ಅಲ್ಲ ಅಲ್ಲ ಅಧ್ಯಕ್ಷರೇ,
ಅವ್ರು ಉತ್ತರ ಕೊಡ್ತಾರೆ, ಮಂತ್ರಿ ಉತ್ತರ ಕೊಡ್ತಾರೆ.
ಆಯ್ತು, ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಜವಾಬ್ದಾರಿ ಇದೆಯಲ್ಲ.
ಎನ್ನ ಹಂಡು ನನ್ನ ಪರಶೆಟ್ನ
ಅಲ್ಲ ಮಾರಾಯ, ನಾವ್ ಏನ್ ಬೇಕಾದ್ರೂ
ಜವಾಬ್ದಾರಿ
ಅಧಿಕಾರ ನಿಮ್ಗೆ ಕೊಟ್ಟಿದ್ದಾರೆ.
ಕೊಡ್ತೀವಿ, ಸರ್ಕಾರ ಬಗ್ಗೆ ಮಾತಾಡೋ.
ಅಧಿಕಾರಿಗಳ ಹತ್ರ ನಾವೇನ್ ಮಾತಾಡ್ಲಿಕ್ಕೆ ಆಗುತ್ತೆ?
ನಮ್ ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ ನೀವು.
ಸರ್ಕಾರ ಕೇಳ್ಬೋದು.
ನೋ ನೋ ನೋ, ಪಕ್ಷದ ಬಗ್ಗೆ ಮಾತಾಡಂಗಿಲ್ಲ
ಅಧ್ಯಕ್ಷರೇ, ಜವಾಬ್ದಾರಿ ಇರೋದಕ್ಕೆ ಉತ್ತರ ಕೊಡ್ತಾ ಇರೋದು.
ಅಧಿಕಾರಿ ಹತ್ರ ಮಾತಾಡಿದ್ರೆ ಅವ್ರದೇ ಆದ ಭಾಷೆದಲ್ಲಿ ಅವ್ರು ಮಾತಾಡ್ತಾರೆ. ದಯವಿಟ್ಟು ಸರ್ಕಾರವನ್ನ, ನಮ್ಮ ಭಾವನೆಗಳನ್ನ, ನಮ್ಮ ಸಂಸ್ಕೃತಿಗಳನ್ನ ಗೌರವಿಸುವಂತ ಕೆಲಸ ಆಗ್ಲಿ, ಅವಕಾಶವನ್ನು ಮಾಡಿಕೊಡುವಂತದ್ದಾಗ್ಲಿ ಅಂತ ನಿಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೀನಿ.
ಓಕೆ
ಯಾರು ಅವಕಾಶ ಕೊಡಲ್ಲ ಅಂದ್ರೆ ಯಾರು?
ಸನ್ಮಾನ್ಯ ಅಧ್ಯಕ್ಷರೇ,
ಇಷ್ಟೊತ್ತು ಗಂಟೆ ಅವ್ರು ಮಾತಾಡಿದ್ರು ಉತ್ತರ ಕೊಡೋದಕ್ಕೆ ನೀವು ಬಿಡ್ತಾ ಇಲ್ವಲ್ಲ.
ಸಚಿವರು, ನೀವು ಮತ್ತೆ ಉತ್ತರ ಕೊಡಿ, ಅವರ
ನೀವು ಮಂಡ್ಯದವರೇ
ಕೊಡಿ ಅಂತ ಹೇಳಿದೀವಿ,
ಮಾತು ಕೇಳಿ ಮತ್ತೆ
ಉತ್ತರ ಕೊಡಕ್ಕೆ ಬಿಡೋಲ್ಲ ಅಂದ್ರೆ ನಾವೇನ್ ಹೇಳೋದು?
ಕಿತ್ತಾಡ್ಕೊಂಡ್ ಕೂತ್ಕೊಂಡ್ರೆ ನಮ್ ಕತೆ ಏನು?
ಕೊಡಿ.
ನೋಡಿ
ಅಲ್ಲಪ್ಪ,
ಇಲ್ಲ, ನೀವೇ ಉತ್ತರ ಕೊಡ್ತಾ ಇದ್ರೋ ಗೊತ್ತಿಲ್ಲ.
ಸಚಿವರೇ,
ನಾವೇನು ಉತ್ತರ ಕೊಡ್ಲಿಲ್ಲ.
ಅಣ್ಣ.
ಗೋಪಾಲ್ ಕೃಷ್ಣ ಈಗ ನೋಡಿ,
ಸರ್, ಮಂಗಳೂರು ಸೂಕ್ಷ್ಮ ಪ್ರದೇಶ, ಸ್ವಲ್ಪ ನೋಡ್ಬಿಟ್ಟು ಕೊಡ್ತಾರಂತ ಹೇಳ್ತಾರಪ್ಪ.
ಇವ್ರದ್ದೊಂದ್ ಚಟ. ಈ ಮಂಡ್ಯದವ್ರು ಒಬ್ರು ಇರ್ತಾರೆ, ಇನ್ನೊಬ್ಬ ಎದ್ದೋಗ್ತಾರೆ ಮಂಡ್ಯದು.
ನಿಮ್ಗಿಲ್ಲ ಅಂತದ್ ಯಾರು ಹೇಳಿದ್ದಾರೆ?
ಗೋಪಾಲ್ ಈಗ ಹಾಗೆಲ್ಲ, ಈಗ ಪ್ರಶ್ನೆ ಇಲ್ಲಿ ರಾಜಕೀಯವಾಗಿ ತರುವುದು ಬೇಡ.
ಈ ಚಟ ಇವ್ರದ್ದು ಸರ್. ಈ ಮಂಡ್ಯದವರೆಲ್ಲ ಅಷ್ಟೇ ಒಟ್ಟಿಗೆ ಎದ್ದೋಳ್ಬಿಡ್ತಾರೆ.
ಅಧ್ಯಕ್ಷರೇ, ನಮ್ ಸರ್ಕಾರ ಇರುವಾಗ ಇದೇ ಸುಪ್ರೀಂ ಕೋರ್ಟ್ ಆದಿದ್ರು ಕೂಡ ರಾಜ್ಯದಲ್ಲಿ ಎಲ್ಲೂ ಈ ರೀತಿಯ ಘಟನೆ ಆಗಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ರಾಜ್ಯದ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿಯಲ್ಲಿ ಇಲ್ಲ, ಕೇವಲ ನಮ್ಮ ಜಿಲ್ಲೆಗೆ ಯಾಕೆ ಈ ಅನ್ಯಾಯ?
ಸನ್ಮಾನ್ಯ
ಆಯ್ತು, ನೀವು ಬಿಪಿ
ಹಾಗಾಗಿ ಸರ್ಕಾರ, ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಆದ ಕಾರಣ ನೀವು ಅದನ್ನು ಸರಿಪಡಿಸಿಕೊಳ್ಬೇಕಾದಂತ ಜವಾಬ್ದಾರಿ
ಕಾಮತ್ರೆ, ರಾಜ್ಯದ ಎಲ್ಲಾ ಕಡೆ ಇದೆ ಕಾಮ.
ಸ್ಪೆಷಲ್ ಪ್ರಿವಿಲೇಜ್ ಇದೆಯಾ?
ಇದೆ.
ಅಧ್ಯಕ್ಷರೇ, ಇದು ರಾಜ್ಯದ ಎಲ್ಲಾ ಕಡೆನೂ ಇರ್ತಕ್ಕಂಥ ಕಾನೂನು.
ನಿಜ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ ಇಲ್ಲಲ್ಲ, ಅದರಿಂದ ಆ ತರ
ಇದು ಬರೀ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ
ಸನ್ಮಾನ್ಯ ಅಧ್ಯಕ್ಷ.
ಇರುತ್ತೆ.
ಮಾತ್ರ ಅಲ್ಲ, ಎಲ್ಲ ಕಡೆ ಜಾರಿ ಇದೆ.
ಅಲ್ಲ, ಎಲ್ಲ ಕಡೆ ಶಾಂತಿ ಇದೆ, ನಿಮ್ಮಲ್ಲಿ ಶಾಂತಿ.
ಆಯ್ತು.